ಮನೆಯಲ್ಲಿ Wi-Fi ಬಳಿ ಇರುವ ಈ ವಸ್ತುವನ್ನು ತೆಗೆದುಹಾಕಿ ಮೊದಲು, ಇಲ್ಲದಿದ್ದರೆ ನಿಮಗೆ ಕಡಿಮೆ Wi-Fi ಬರುತ್ತದೆ. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಡಿ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮನೆಯಲ್ಲಿ Wi-Fi ಇದ್ದರೂ ಸಿಗ್ನಲ್ ಸಿಗದಿರುವ ಸಾಮಾನ್ಯ. ಇದರಿಂದಾಗಿ ಕೆಲವೊಂದು ಪ್ರಮುಖ ಕೆಲಸಗಳು ಬಾಕಿ ಆಗುತ್ತದೆ. ವೆಬ್ ಪುಟಗಳು ಅಥವಾ ವಿಡಿಯೋ ಓಪನ್ ಆಗುವುದಿಲ್ಲ, ಅವು ಅಪ್ಲೋ ಲೋಡ್ ಆಗುತ್ತಲೇ ಇರುತ್ತದೆ. ಕೆಲವೊಮ್ಮೆ Wi-Fi ಪದೇ ಪದೇ ಸಂಪರ್ಕ ಕಡಿತಗೊಳ್ಳುತ್ತದೆ. ಅದಕ್ಕೋಸ್ಕರ ನಿಮ್ಮ ಆದರೆ ಕೆಲವು ಸಲಹೆಗಳು ಅನುಸರಿಸಬೇಕಾಗುತ್ತದೆ. ಏನಾಗಿದ್ರೆ ನೋಡೋಣ. ಗಾಜು ಮತ್ತು ಲೋಹದ ಬಳಿ ಲೋಹದ ಬಳಿ Wi-Fi ಇಡಬೇಡಿ. ನಿಮ್ಮ Wi-Fi ರೂಟರ್ ಅನ್ನು ದೊಡ್ಡ ಕನ್ನಡಿಯ ಬಳಿ ಇರಿಸಿದರೆ ಸಿಗ್ನಲ್ ಪ್ರತಿಫಲಿಸಿ ಇನ್ನೊಂದು ದಿಕ್ಕಿಗೆ ಹೋಗಬಹುದು. ಇದು ನಿಮ್ಮ ನೆಟ್ವರ್ಕ್ ವ್ಯಾಪ್ತಿಯನ್ನು ಕಡಿಮೆ ಮಾಡುತ್ತದೆ. ರೂಟರ್ ಬಳಿ ಬ್ಲೂಟೂತ್ ಸಾಧನ ಇಡಬೇಡಿ. ಅನೇಕ ಜನರು ತಮ್ಮ computer, Bluetooth speaker, keyboard, mouse ಅಥವಾ ಇತರ ಸಾಧನಗಳನ್ನು ತಮ್ಮ ರೂಟರ್ ಬಳಿ ಇಡುತ್ತಾರೆ. ಆದರೆ Wi-Fi ಮತ್ತು ಬ್ಲೂಟೂತ್ ಸಾಧನ ಒಂದೇ ಆವೃತ್ತದಲ್ಲಿ ಕಾರ್ಯನಿರ್ವಹಿಸುತ್ತದೆ. ಈ ಸಾಧನಗಳು ರೂಟರ್ಗೆ ತುಂಬ ಹತ್ತಿರದಲ್ಲಿದ್ದರೆ ಅದು ಸಿಗ್ನಲ್ ಅಡ್ಡಿಪಡುತ್ತದೆ. ಕಪಾಟ್ನಲ್ಲಿ Wi-Fi ಇಡಬೇಡಿ. ದೊಡ್ಡ ಮರ ಪೀಠೋಪಕರಣಗಳು ನಿಮ್ಮ Wi-Fi ನೆಟ್ವರ್ಕ್ಗೆ ಅಡ್ಡಿಯಾಗಬಹುದು. ನಿಮ್ಮ ರೂಟರನ್ನು ಮರದ ರ್ಯಾಕ್ ಮೇಲೆ ಅಥವಾ ಕಪಾಟ್ನಂತಹ ಮುಚ್ಚಿದ ಸ್ಥಳದಲ್ಲಿ ಇರಿಸಬಾರದು. ಮೈಕ್ರೋವೇವ್ಗಳಿಂದ Wi-Fi ಅನ್ನು ದೂರವಿಡಿ. ಮೈಕ್ರೋವೇವ್ ಓವನ್ಗಳು ಸಹ Wi-Fi ಸಿಗ್ನಲನ್ನು ದುರ್ಬಲಗೊಳಿಸಬಹುದು. ಇದು ಟೂ ಪಾಯಿಂಟ್ ಫೋರ್ ಗಿಗಾಹರ್ಟ್ಸ್ ಆವೃತ್ತದಲ್ಲಿ ಕಾರ್ಯನಿರ್ವಹಿಸುತ್ತದೆ ಮತ್ತು ಸ್ವಲ್ಪ ಪ್ರಮಾಣದ ವಿಕಿರಣವನ್ನು ಸೋರಿಕೆ ಮಾಡುತ್ತದೆ. ಆದ್ದರಿಂದ ಇಷ್ಟು ಜಾಗದಲ್ಲಿ ಇಡಬೇಡಿ ಅಂತ ಹೇಳ್ತಾರೆ. Love you so much.